ನಾನು ಶಾಸಕನಾಗಿ 2 ವರ್ಷ ಮುಗಿದು ಈಗ 3ನೇ ವರ್ಷಕ್ಕೆ ಕಾಲಿಟ್ಟರು ಕೂಡ ನನಗೆ ಇಲ್ಲಿವರೆಗೂ ಒಂದೂ ಕೂಡ ಯಾವುದೇ ಬಸವ ವಸತಿ ಇರ್ಬೋದು, BR Ambedkar ನಿವಾಸ ಯೋಜನೆ ಇರ್ಬೋದು, ಯಾವ ಒಂದು ಕೂಡ ನನಗೆ ಬರದೇ ಇರೋದು ಒಂದು. ಎರಡನೇದು ನನ್ನ ರಾಣೆಬೆನ್ನೂರು ಕ್ಷೇತ್ರಕ್ಕೆ. ಇನ್ನೊಂದು, ಇದು ಬಹಳ ಅವೈಜ್ಞಾನಿಕವಾಗಿ ನಾವು 1.2 ಲಕ್ಷಗಳನ್ನು, 1,20,000 ನಾವು ಏನೋ ಮನೆಗಳಿಗೆ ಬಡವರಿಗೆ ಕೊಡ್ತಾ ಇದ್ದೀವಿ. ಇದು ಬಹಳ ಅವೈಜ್ಞಾನಿಕವಾಗಿದೆ, ಯಾವುದಕ್ಕೂ ಸಾಲೋದಿಲ್ಲ ಅಂತಕ್ಕಂಥ ಮಾತನ್ನು ನಾನು ಸರ್ಕಾರದ ಗಣನೆಗೆ ತರಲು ಬಯಸ್ತೇನೆ ಅಧ್ಯಕ್ಷರೇ. 2015ರಲ್ಲಿ ಇದ್ದಂಥ 1.22 ಲಕ್ಷದ ಏನು ನಾವು ಕೊಡ್ತಾ ಇದ್ವಿ, ಈಗ 10 ವರ್ಷ ಆದರೂ ಕೂಡ ಇದೇ ಪ್ರೈಸನ್ನು ನಾವು ಕೊಡ್ತಾ ಇರೋದ್ರಿಂದ ಬಹಳ ಅವೈಜ್ಞಾನಿಕವಾಗಿದೆ. 10 ವರ್ಷದಿಂದ ಏನು ಸ್ಟೀಲ್ ರೇಟು 41,000 ಪರ್ ಟನ್ ಇತ್ತು, ಈಗ 65,000 ಪರ್ ಟನ್ ಇದೆ. ಸಿಮೆಂಟ್ ರೇಟ್ ಕೂಡ ಆವಾಗ 10 ವರ್ಷದಿಂದ ಏನಿತ್ತು, ಈಗೇನಿದೆ. ಇವೆಲ್ಲ ಅವೈಜ್ಞಾನಿಕವಾಗಿ ನಾವು ಯಾವುದೇ 1,20,000 ತಗೊಳಕ್ಕೆ ಯಾವ ಬಡವರು ಕೂಡ ಒಪ್ತಾ ಇಲ್ಲ ಅಧ್ಯಕ್ಷರೇ. ಅವರು ಈ ಫ್ಲಡ್ಡಲ್ಲಿ ಏನು 5 ಲಕ್ಷ ರೂಪಾಯಿ ಕೊಡ್ತಾ ಇದ್ರು ಅದೇ ಬೇಕು ಅಂತ ಯಾವ ಹಳ್ಳಿಲಿಕ್ಕೂ ಹೋದರೂ ಕೂಡ ಅದನ್ನೇ ಹೇಳ್ತಿರೋದ್ರಿಂದ, ಮತ್ತು ಸ್ಲಮ್ ಬೋರ್ಡಲ್ಲಿ ನಮ್ಮ ಹಾವೇರಿ ಜಿಲ್ಲೆಯಲ್ಲಿ 7.2 ಲ್ಯಾಕ್ಸ್, 7,20,000 ಕೊಡ್ತಿರೋದ್ರಿಂದ ಇದು ಬಹಳ ಅವೈಜ್ಞಾನಿಕವಾಗಿದೆ. ಇದನ್ನು ಸರ್ಕಾರ ಪರಿಗಣಿಸಬೇಕು. ಜೊತೆಗೆ ಏನು 200 ಮನೆ ಕೊಡೋ ಬದಲು 100 ಮನೆ ಕೊಡ್ರಿ. 1,20,000 ಕೊಡೋ ಬದಲು 2,40,000 ಆದರೂ ಕೊಡ್ಬೋದು. ಆದ್ದರಿಂದ ಮನೆ ಕಡಿಮೆ ಕೊಟ್ಟರು ಕೊಟ್ಟರೆ ಅಮೌಂಟನ್ನು ಜಾಸ್ತಿ ಮಾಡಬೇಕು ಅಂತ ಎಲ್ಲ ಜನರ ಬೇಡಿಕೆ ಇದೆ ಅಧ್ಯಕ್ಷರೇ. ಅದಕ್ಕೆ ಉತ್ತರವನ್ನು ಬಯಸ್ತೇನೆ.
ಮಾನ್ಯ ಅಧ್ಯಕ್ಷರೇ, ಈಗ ಸದಸ್ಯರು ಕೇಳ್ತಾ ಇರೋ ಪ್ರಶ್ನೆ ಬಹಳ ಸರಿ ಇದೆ.
ಸರಿ ಆಗ್ತದೆ ಸರ್. ಬಂದ್ರ?
ಎಲ್ಲ ದರಗಳು ಕಾಲದಿಂದ ಕಾಲಕ್ಕೆ ಹೆಚ್ಚಳ ಆಗಿದೆ. ಅದಕ್ಕೆ ತಕ್ಕ ಹಾಗೆ ಜನಗಳಿಗೆ ಸಿಗುವಂತಹ ಸಹಾಯಧನನೂ ಕೂಡ ಹೆಚ್ಚಳ ಆಗಬೇಕು ಅನ್ನುವಂಥದ್ದು. ಬಹುಶಃ ನನಗೆ ತಿಳಿದಾಗೆ ಇವು ದರ ನಿಗದಿ ಆಗಿದ್ದು 13-14ನೇ ಸಾಲಿನಲ್ಲಿ ಅಂತ ಕಾಣುತ್ತೆ. ಅದಾದ ನಂತರ ಬಹುಶಃ ಪರಿಷ್ಕರಣೆ ಆಗಿಲ್ಲ. ನಾವು ಮುಖ್ಯಮಂತ್ರಿಗಳು ಕೂಡ ಇದನ್ನೇ ಗಮನದಲ್ಲಿಟ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಕೇಂದ್ರಕ್ಕೆ ನಾವು ಮೆಮೊರ್ಯಾಂಡಮ್ಮು ಸಲ್ಲಿಸಿದ್ದೇವೆ. ಮತ್ತೆ ಮುಖ್ಯಮಂತ್ರಿಗಳು ಪತ್ರವನ್ನು ಕೂಡ ಬರೆದಿದ್ದಾರೆ ಕೇಂದ್ರ. ನಾವು ಇದು ಮಾನ್ಯ ಮುಖ್ಯಮಂತ್ರಿಗಳ ಪತ್ರ, ಇದು ಪರಿಷ್ಕರಣೆ ಆಗಬೇಕು ಅನ್ನೋದು ನಮ್ಮದು ಒತ್ತಾಯ. ಏನಾಗಿದೆ, ಇವೆಲ್ಲ ಸೆಂಟರ್ ಶೇರು ಸ್ಟೇಟ್ ಶೇರು ಎರಡೂ ಕೂಡಿದೆ, ಸೆಂಟ್ರಲ್ಲು ಸ್ಟೇಟ್ ಶೇರ್ ಎರಡೂ ಕೂಡಿದೆ. ಹಾಗಾಗಿ ಸೆಂಟ್ರಲ್ ಶೇರು ರಿವೈಸ್ ಆಗಬೇಕು, ಸ್ಟೇಟ್ ಶೇರನ್ನು ರಿವೈಸ್ ಮಾಡಬೇಕು ಅನ್ನೋದೇ ನಮ್ಮ ಆಶಯ.
ಆ ಕಾರಣಕ್ಕಾಗಿ ಮುಖ್ಯಮಂತ್ರಿಗಳ ಪರವಾಗಿ ಬಜೆಟ್ ಮೀಟಿಂಗ್ಗೆ ನಾನೇ ಹೋಗಿದ್ದೆ. ಈಗ ಬಜೆಟಲ್ಲಿ ನಾವು ಏನು ರಾಜ್ಯದಿಂದ ಸೆಂಟರ್ಗೆ ಮೆಮೊರಾಂಡಮ್ ಕೊಟ್ಟಿದ್ದೇವೆ, ಅದರಲ್ಲಿ ಅವರಿಗೆ ಸ್ಪಷ್ಟವಾಗಿ ಹೇಳಿದ್ದೇವೆ, ಹೋದ ಹಿಂದೆ UPA ಸರ್ಕಾರದಲ್ಲಿ ನಿಗದಿ ಆಗಿದ್ದಂಥ ರೇಟ್ ಇದು, ಆ ನಂತರ ರಿವಿಷನ್ನೇ ಆಗಿಲ್ಲ. ಸೊ 10-11 ವರ್ಷದಿಂದ ಒಂದೇ ದರ ಮುಂದುವರೆದಿದೆ. ಸೊ ರಿವೈಸ್ ಮಾಡಬೇಕು ಅಂತ ನಾನು ಕೇಳಿದ್ದೇವೆ. ಮಾನ್ಯ ಕೇಂದ್ರದ ಹಣಕಾಸು ಸಚಿವರು ಕೂಡ ಹೌದು ಇದು ಪರಿಷ್ಕರಣೆ ಆಗಬೇಕು ಅಂತ ಒಪ್ಕೊಂಡಿದ್ದಾರೆ. ಆದರೆ ಇನ್ನೂ ಕೇಂದ್ರ ಸರ್ಕಾರ ಅನುಷ್ಠಾನ ಮಾಡಿಲ್ಲ. ಹಾಗಾಗಿ ನಾವು ಇದು ನಮಗೂ ಕೂಡ ಪರಿಶೀಲನೆಯಲ್ಲಿ ಇದೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಸೆಂಟ್ರಲ್ ಶೇರು ಸ್ಟೇಟ್ ಶೇರು ಎರಡೂ ರಿವೈಸ್ ಆದರೆ ಅವಾಗ ಸ್ವಲ್ಪ ರೀಸನಬಲ್ ಆಗುತ್ತೆ. ಇಲ್ಲ ಅಂದರೆ ಶೇರಿಂಗ್ ಪ್ಯಾಟರ್ನು ಚೇಂಜ್ ಆಗುತ್ತೆ. ಇದರಿಂದ ಎಲ್ಲ ಯೋಜನೆಯಲ್ಲಿ ಹೆಸರಿಗೆ ಮಾತ್ರ PMAY, ಆದರೆ ವಾಸ್ತವದಲ್ಲಿ ಎಲ್ಲ ಬರೀ ಕರ್ನಾಟಕ ಯೋಜನೆ ಆಗುವಂತಹದ್ದು ಸುಮಾರು ಯೋಜನೆಗಳಲ್ಲಿ ಆಗ್ಬಿಟ್ಟಿದೆ. ಆದರೆ ಇದರಲ್ಲಿ ನಾನು ಇವರು ಮಾನ್ಯ ಶಾಸಕರು ಹೇಳಿದ ಮಾತನ್ನೇ ಅವ್ರಿಗೆ ಹೇಳ್ದೆ, ನೀವು ನಮಗೆ ಟಾರ್ಗೆಟ್ ಕಡಿಮೆ ಮಾಡಿ, ಆದರೆ ಪರ್ ಯೂನಿಟ್ ಕಾಸ್ಟನ್ನು ಹೆಚ್ಚಿಗೆ ಮಾಡಿ ಕಾಲಕ್ಕೆ ತಕ್ಕ ಹಾಗೆ ಅಂತ. ಇದು ನಮ್ಮದು ಕೂಡ ಮಾನ್ಯ ಶಾಸಕರು ಏನು ವಾದ ಮಾಡಿದ್ದಾರೆ ಅದೇ ವಾದ ನಮ್ಮ ಮುಂದೆನೂ ಕೂಡ ಇದೆ. ಅವರಿಗೂ ನಾವು ಮನವರಿಕೆ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೇವೆ. ನಾವು ಈ ವಿಷಯದಲ್ಲಿ ಸಕಾರಾತ್ಮಕವಾಗಿದ್ದೇವೆ. ಅವರು ಏನೋ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾಕಂದರೆ ಎರಡು ಮೀಟಿಂಗ್ ನಾನು ಅಟೆಂಡ್ ಮಾಡಿದಾಗ ಎರಡೂ ಬಾರಿ ಅವರು ಹೌದು ಮಾಡಬೇಕು ಅಂತ ಒಪ್ಕೊಂಡಿದ್ದಾರೆ. ಮಾಡ್ತಾರೆ ಅನ್ನುವ ನಿರೀಕ್ಷೆಯಲ್ಲಿದ್ದೀವಿ. ಅವ್ರ ಜೊತೆಗೆ ನಾವು ಕೂಡ ಮಾಡ್ತೇವೆ. ಒಟ್ಟಾರೆ ಅವರ ವಿಷಯ ನಾವು ಪಾಸಿಟಿವ್ ಆಗಿದ್ದೇವೆ ಸಭಾಧ್ಯಕ್ಷ.